ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ರಾಘವೇಂದ್ರ ಸ್ವಾಮಿಗೆ ಸೇವೆ ಸಲ್ಲಿಸ್ತಾರೆ. ಭರತನಾಟ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಮತ್ತು ಭಜನೆ ಎಲ್ಲ ಮಾಡ್ತಾರೆ.
ಇದು ಒಂದು ಮಂತ್ರದಿಂದ ನಮ್ಮೆಲ್ಲರ ಕಷ್ಟ ಪರಿಹಾರ ಆಗತ್ತೆ ಅಂತ ಅಂದರೆ ಯಾಕೆ ಹೇಳಬಾರ್ದು ಅಲ್ವಾ? ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರ ಪಠಣೆನ ನಾವೆಲ್ಲರೂ ಮಾಡೋಣವಾ?
ಇದೇನು ಎಲ್ಲ ಮೊಬೈಲಲ್ಲೂ ಇದೊಂದು ಅಲ್ಲ, ಇದು live?
No no, ನಮಸ್ತೆ ಮಾಡ್ತಿದ್ದಾರೆ.
ಹಾಯ್.
ಸೊ ಫೇಮಸ್ ಆಕ್ಟರ್ ಅಂತ ಹೇಳ್ಬೋದು. ಎಲ್ಲರ ಮನೆ ಮಾತಾಗಿರೋ ಮನಸ್ಸು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಪ್ರತಿ ವಾರ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಾಗ ಸರ್ ಇಲ್ಲಿ ಇರ್ತಾರೆ. ಮಂಡೇಸು ಕೂಡ ಅವರು ಶಿವನ್ ಭಕ್ತರು ಕೂಡ, ಶಿವ ದೇವಸ್ಥಾನದಲ್ಲೂ ಇರ್ತಾರೆ. ಸೊ ಸರ್, ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಚಾನಲಲ್ಲಿ?
ನಿಮ್ಮ ಚಾನಲ್ಲು ಆಕ್ಚುಲಿ ತುಂಬಾ ಪಾಪ್ಯುಲರ್ ಆಗಲಿ, ಇನ್ನೂ ಎಷ್ಟು ಹೆಸರು ಮಾಡಲಿ. So wish all the best ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you so much. Welcome back to Deepa Raya's YouTube channel. Geetha Raju, Raju ತಾನೆ? ಗೀತಾ ರಾಜು ಯೂಟ್ಯೂಬ್ ಚಾನಲ್ಗೂ welcome ಹೇಳಿ ಗೀತಾ. ಓಕೆ, ಇವತ್ತು ವಾಕ್ ಮಾಡ್ತಾಯಿದ್ದೀವಿ. ಬಿಸಿಲಿದೆ ಆ್ಯಕ್ಚುಲಿ. ಇದು ಎಳೆ ಬಿಸಿಲ ಅಥವಾ ಏನು ಸುಡ ಬಿಸಿಲ? 4 ಗಂಟೆ ಮೇಲಾಗಿದೆ ಅಲ್ವಾ? ಸೊ ಆಲ್ಮೋಸ್ಟ್ ಎಳೆ ಬಿಸಿಲಾಗಿ ಸ್ವಲ್ಪ ಚುರುಕ್ ಅಂದ್ಬಿಟ್ಟು, ಸೊ ಎಳೆ ಬಿಸಿಲಾಗಿ ಅದಾದಮೇಲೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಕಡಿಮೆ ಆಗುತ್ತೆ. ಆ ಥರ ಬಿಸಿಲಿದೆ, ಬಟ್ ಚೆನ್ನಾಗಿದೆ. ಯಾಕಂದರೆ ಇಷ್ಟು ದಿನ ಫುಲ್ ಚಳಿ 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 ಫೀಲ್ ಇರ್ತೈತಲ್ಲ, ಇವಾಗ ಒಂಥರ ವಾರ್ಮ್ ಫೀಲಲ್ಲಿದೆ. ಸೊ ಚೆನ್ನಾಗಿದೆ ವಾಕಿಂಗಿಗೆ ಇವತ್ತು. ಸೊ ಗೀತಾ, ಏನು ಊಟ ಮಾಡಿದ್ರಿ ಇವತ್ತು?
ಊಟ ಮುದ್ದೆ ಸಾಂಬಾರು.
ವಾವ್, ಹೆಲ್ದಿ ಫುಡ್ ತಿನ್ಕೊಂಡು ಬಂದಿದ್ದಾರೆ. ಮುದ್ದೆ ಸಾಂಬಾರು. ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತಾರಲ್ಲ, ಸೊ ಹಿಟ್ಟನ್ನ ತಿಂದರೆ ರಾಗಿ ಹಿಟ್ಟು ಅಷ್ಟು ಬಲ ಅಂತ. ಸೊ ವಾಕ್ ಮಾಡ್ತಾಯಿದ್ದೀವಿ. ವಾಕ್ ಆದಮೇಲೆ ನೋಡಿ, ಬಿಸಿಲು ಡೈರೆಕ್ಟಾಗಿ ಬೀಳ್ತಾ ಇದೆ ಮುಖದ ಮೇಲೆ. ನಮ್ಮ ಎಕ್ಸ್ಪ್ರೆಷನ್ಸಿಂದ ಗೊತ್ತಾಗುತ್ತೆ. ಗೀತಾ, 5 ಓ ಕ್ಲಾಕ್ ನಾವು ವಾಕಿಂಗ್ ಸ್ಟಾರ್ಟ್ ಮಾಡಿದ್ದಲ್ವಾ? ಹಾಂ, ಎಷ್ಟೊತ್ತರೆಗೂ ವಾಕಿಂಗ್ ಇವತ್ತು?
5:30.
5:30, half an hour. ಏನು ಹಾಫ್ ಆನ್ ಅವರ್ ಅಷ್ಟೇ ಅನ್ಕೋತಾ ಇದ್ದೀರಾ?
ಇವತ್ತು ಥರ್ಸ್ಡೇ ಅಲ್ವಾ?
ಥರ್ಸ್ಡೇ. ಅದಾದಮೇಲೆ ಏನಕ್ಕೆ ಥರ್ಸ್ಡೇ? ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು. So half an hour walk ಆದಮೇಲೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ, ಸೊ ಓಕೆ, ವಾಕ್ ಮುಗಿಸ್ಕೊಂಡು ನಾವು ಸಿಗ್ತೀವಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ.
ಜಸ್ಟ್ ರೀಚ್ ಆದ್ವಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ನಾವು. ಬನ್ನಿ, ಒಳಗಡೆ ಹೋಗೋಣ. ನೋಡಿದ್ರೆ ರಾಘವೇಂದ್ರ ಸ್ವಾಮಿ ಮಠ ಒಳಗಡೆ ಹೊರಗಡೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಭಕ್ತಿ ಮನೋಭಾವನೆ ಬರುತ್ತೆ ಅಲ್ವಾ?
ಸೊ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಕ್ಯೂ ಸಿಸ್ಟಮ್ ಥರ ಮಾಡಿದ್ದಾರೆ ಇವಾಗ. ಯಾಕಂದರೆ ತುಂಬ ಜನ ಆಗ್ತಾರೆ ಥರ್ಸ್ಡೇ ಥರ್ಸ್ಡೇ. ಅದಕ್ಕೋಸ್ಕರ ನಾವೀಗ ಕಾಲು ತೊಳ್ಕೊಳಕ್ಕಿಂತ ಈಗ ಹೋಗಬೇಕು. ಸೊ ಇಲ್ಲಿ ಎಂಟ್ರೆನ್ಸ್ಗೆ ಬರಬೇಕು ಅಂದರೆ ಇಲ್ಲಿಂದ ಹೋಗಬೇಕು. ನೋಡಿ, ಹೋಗ್ತಿದಾರಲ್ಲ ಜನ ಹಂಗೆ. ಸೊ ನಾವೀಗ ಕಾಲು ತೊಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ಸೊ ಇಲ್ಲಿ ದೇವ್ರ ರಿಲೇಟೆಡ್ ಬುಕ್ಸ್ ಎಲ್ಲ ಸೇಲ್ ಮಾಡ್ತಾರೆ, ತೊಗೊಬೋದು ಬಂದಾಗ.
ರಾಘವೇಂದ್ರ ಸ್ವಾಮಿ ಮಠ ಒಳಗಡೆ ಬಂದಿದ ತಕ್ಷಣ ಬಲಗಡೆನೇ ನಮಗೆ ಕಾಣಿಸೋದು ರಾಘವೇಂದ್ರ ಸ್ವಾಮಿ ಮೂರ್ತಿ. ಇಲ್ಲಿ ನಾವು ಅರ್ಚನೆ ಮಾಡಿಸ್ಬೋದು ಮತ್ತು ಪುಷ್ಪ ಕೂಡ ಅರ್ಪಣೆ ಮಾಡ್ಬೋದು ರಾಘವೇಂದ್ರ ಸ್ವಾಮಿ ಪಾದಕ್ಕೆ. ಅದಷ್ಟೇ ಅಲ್ಲ, ಅರ್ಚನೆ ಮಾಡಿಸಿದವರಿಗೆ ಪ್ರಸಾದ ಕೂಡ ಕೊಡ್ತಾರೆ. ಸೊ ನಾವು ಒಳ್ಳೇದಾಗಲಿ ಅಂತ ಬೇಡ್ಕೊತಾ
ರಾಘವೇಂದ್ರ ಸ್ವಾಮಿಗೆ ಸೇವೆ ಸಲ್ಲಿಸ್ತಾರೆ. ಭರತನಾಟ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಮತ್ತು ಭಜನೆ ಎಲ್ಲ ಮಾಡ್ತಾರೆ.
ರಾಘವೇಂದ್ರ ಸ್ವಾಮಿ ಮಠ ಒಳಗೆ ಒಂದು ಪ್ರದಕ್ಷಿಣೆ ಹಾಕೊಳ್ತಾ ಬರ್ತಾ ಇಲ್ಲಿ ಮಂಗಳಾರತಿ ತಗೊಂಡು ತೀರ್ಥನ ಕುಡಿದು ರಾಘವೇಂದ್ರ ಸ್ವಾಮಿ ಮಂತ್ರಾಕ್ಷತೆನ ತಗೊಂಡು ನಮ್ಮ ಇಷ್ಟ ಆಕಾಂಕ್ಷೆಗಳೆಲ್ಲ ನೆರವೇರಲಿ ಅಂತ ಸ್ವಲ್ಪ ಬಾಯಿಗೂ ಹಾಕ್ಕೊಂಡು ಮುಡಿಗೂ ಕೂಡ ಹಾಕ್ಕೊಂಡೆ ಮಂತ್ರಾಕ್ಷತೆನ. ಅಷ್ಟೇ ಅಲ್ಲ, ರಾಘವೇಂದ್ರ ಸ್ವಾಮಿ ಮಂತ್ರನ ಜಪಿಸ್ತಾ ಪೂಜ್ಯ ರಾಘವೇಂದ್ರಾಯ ಮಂತ್ರ ಜಪಿಸ್ತಾ ಹೋಗೋಣ ಬನ್ನಿ.
ಒಂದು ಒಂದು
20 or 50?
ಇಲ್ಲ ಇಲ್ಲ, ಇದು 20.
ನನ್ನ ಮಗ ಹೇಳಿದ್ದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದರೆ ಪರಿಮಳ ಪ್ರಸಾದ ತೊಗೊಂಬ, ನಂಗೆ ತುಂಬ ಇಷ್ಟ ಅಂತ ತೊಗೊಂಡು ಆಚೆ ಬರ್ತಿದ್ದ ಹಾಗೇ ಬೃಂದಾವನ ಇದೆ, ಬೃಂದಾವನ ತುಳಸಿ ಕಟ್ಟೆ ಏನು ಹೇಳ್ತೀವಲ್ಲ ಅದು ಪ್ರದಕ್ಷಿಣೆ ಮಾಡ್ತಾ ದೇವರೇ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನೆಲ್ಲ ನೆರವೇರ್ಸಪ್ಪ ಅಂತ ಕೇಳ್ತಾ, ಎಲ್ಲ ಕಷ್ಟಗಳು ದೂರ ಮಾಡಪ್ಪ ಅಂತ ಕೇಳ್ತಾ ಪ್ರಾರ್ಥಿಸಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಪ್ರದಕ್ಷಿಣೆ ಮಾಡಿ
ದೇವ್ರ ಬುಕ್ ಎಲ್ಲ ಕೊಡ್ತಾರೆ, ದೇವ್ರ ರಿಲೇಟೆಡ್ ಐಟಮ್ಸ್ ಎಲ್ಲ ಸಿಗುತ್ತೆ.
ಇದೇನು ಎಲ್ಲ ಮೊಬೈಲಲ್ಲೂ ಇದೊಂದು ಇದು ಅದು ಲೈವ್?
No no. So ನಮ್ಮ ಜೊತೆ ಇದ್ದಾರೆ ಹರೀಶ್ ಸರ್. ಹಾಯ್ ಹೇಳಿ, ನಮಸ್ತೆ ಮಾಡ್ತಿದ್ದಾರೆ.
ಹಾಯ್.
ಸೊ ಫೇಮಸ್ ಆಕ್ಟರ್ ಅಂತ ಹೇಳ್ಬೋದು, ಎಲ್ಲರ ಮನೆ ಮಾತಾಗಿರುವಂಥ.
ತುಂಬಾ ಚಿಕ್ಕ ನಟ ನಾನು ಆಕ್ಚುಲಿ.
ಚಿಕ್ಕ ನಟನೇ ದೊಡ್ಡ ನಟ ಆಗುತ್ತೆ ಅಂದರೆ ಎಲ್ಲರ ಮನಸ್ಸು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಪ್ರತಿ ವಾರ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಾಗ ಸರ್ ಇಲ್ಲಿ ಇರ್ತಾರೆ, ನಾವು ಅವ್ರನ್ನ ಮಾತಾಡ್ಸೋ ಅಂತ ಒಂದು ಅಪರ್ಚುನಿಟಿ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಟಿವಿಲಿ ಮಾತ್ರ ನೋಡ್ತಾ ಇರ್ತೀವಿ ಅಲ್ವಾ?
Thank you so much.
ಅಷ್ಟೇ ಅಲ್ಲ, not only Thursday, Mondays ಕೂಡ ಅವರು ಶಿವನ್ ಭಕ್ತರು ಕೂಡ, ಶಿವ ದೇವಸ್ಥಾನದಲ್ಲೂ ಇರ್ತಾರೆ. ಸೊ ಸರ್, ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಚಾನಲಲ್ಲಿ?
ನಿಮ್ಮ ಚಾನಲ್ಲು ಆಕ್ಚುಲಿ ತುಂಬಾ ಪಾಪ್ಯುಲರ್ ಆಗಲಿ, ಇನ್ನೂ ಎಷ್ಟು ಹೆಸರು ಮಾಡಲಿ, ಸೊ ಒಳ್ಳೊಳ್ಳೆ ಕೆಲಸಗಳಾಗ್ಲಿ, ಸೊ ಎಲ್ಲರಿಗೂ ಒಳ್ಳೆ ಅವೇರ್ನೆಸ್ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ. So wish all the best ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you so much. So Deepa Raya ಚಾನಲ್ಗೆಲ್ಲ subscribe ಮಾಡ್ಕೊಳ್ಳಿ ಅಂತ ಹೇಳಿ.
ಹಾ, Deepa Raya ಚಾನಲ್ ಅವ್ರಿಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and enjoy all the contents.
Thank you so much. ಮತ್ತೆ ಯಾವಾಗಾದ್ರೂ ಸಿಕ್ಕಿದಾಗ ಸರ್ ಒಟ್ಟಿಗೆ ನಾನು ವ್ಲಾಗಲ್ಲಿ ಬರ್ತೀನಿ. Thank you.
Bye.
So Raghavendra Swami ಮಠದಿಂದ ವಾಪಸ್ ಜಿಮ್ನಾಸ್ಟಿಕ್ಸ್ಗೆ ಬಂದ್ವಿ. ಒಳ್ಳೆ ದರ್ಶನ ಆಯಿತು ನಮಗೆ. ಏನಂತೀರಾ ಗೀತಾ? ಆಯಿತು. ಅದು ಕ್ಷಜಂಗೆ ಪ್ರಸಾದ ಬೇಕು ಅಂತ ಲಾಸ್ಟ್ ವೀಕ್ ಹೇಳಿದ್ದ. ಸೊ ಪ್ರಸಾದನೂ ತೊಗೊಂಡು ಬಂದ್ವಿ ನಾವು. ಅದಾದಮೇಲೆ ಇವತ್ತು ನೀವು ಈ ವಿಡಿಯೋದಲ್ಲಿ ನೋಡಿದ ಹಾಗೆ, ಈ ವ್ಲಾಗಲ್ಲಿ ನೋಡಿದ ಹಾಗೆ ಹರೀಶ್ ಸರ್ ಕೂಡ ಸಿಕ್ಕಿದ್ರು. ಅವ್ರ ಹತ್ರನೂ ಮಾತಾಡ್ಸಿದ್ವಿ. ಸೊ ತುಂಬಾ ಖುಷಿ ಆಯಿತು. ಇವತ್ತಿನ ವ್ಲಾಗು ಸಮಥಿಂಗ್ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇಷ್ಟನ್ನ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching Deepa Raya's YouTube channel. Please do like, share, subscribe to my channel. Do not forget to comment my WhatsApp number 9916337773ಗೆ ಎಲ್ಲರೂ ಕಮೆಂಟ್ ಮಾಡಿ. Thank you all. Thank you. Bye bye ಹೇಳ್ಬಿಡಿ. <laughs>